ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮತ್ತು ಸಾವಿತ್ರಿಬಾಯಿ ಫುಲೆ ಜಯಂತಿನ ಆಚರಿಸೋಕ್ಕೆ ಒಂದು ಅವಕಾಶ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಆಗಿದೆ. ನಾನು 13-14 ವರ್ಷಗಳಿಂದ ಸತತವಾಗಿ ಚಳುವಳಿಯಲ್ಲಿದ್ದರೂ ಕೂಡ ನನಗೆ ಉತ್ತರ ಕನ್ನಡ ಜಿಲ್ಲೆಗೆ ಬರೋದಕ್ಕೆ, ಸೇರೋದಕ್ಕೆ, ಇಲ್ಲಿರೋ ವಿಶೇಷವಾದ ವಿಚಾರಗಳು, ಇತಿಹಾಸ ಮತ್ತು ಒಂದು ಸುಂದರವಾದ ಪ್ರದೇಶ ಮತ್ತು ಇಲ್ಲಿ ಸಮಸ್ಯೆಗಳನ್ನ ಹೇಗೆ ನಾವು ಬಗೆಹರಿಸ್ಬೋದು ನಾವೆಲ್ಲರ ಜೊತೆಗೆ ಸೇರಿ ಅನ್ನೋದು ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಈ ಸಲ ನಮ್ಮ ಸ್ನೇಹಿತರಾದ ಮೇಘರಾಜು ಮುಖಾಂತರ ನಿಮ್ಮೆಲ್ಲರ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಅವಕಾಶ ಸಿಕ್ಕಿರೋದು ನನಗೆ ಬಹಳ ಸಂತೋಷ ಆಗಿದೆ. ನಮಗೆ ಭೀಮ್ ಆರ್ಮಿ 7-8 ವರ್ಷಗಳಿಂದ ಕರ್ನಾಟಕದ ಮೂಲ ಮೂಲೆ, ಅದು ಬರೀ ಉತ್ತರ ಭಾರತ ಅಷ್ಟೇ ಅಲ್ಲದೆ ಕರ್ನಾಟಕದ ಮೂಲ ಮೂಲೆಯಲ್ಲಿ ಒಂದು ಉತ್ತಮ ಸಮಾಜದ ಕನಸನ್ನು, ಒಂದು ಉತ್ತಮ ಸಂಘಟನೆ ವಿಚಾರಗಳನ್ನ, ಬಾಬಾ ಸಾಹೇಬ್ ಏನು ಹೇಳ್ತಾರೆ, ಸಂಘಟನೆ, ಶಿಕ್ಷಣ, ಹೋರಾಟ ಅಂತ, ಆ ಸಂಘಟನೆ ಮುಖಾಂತರ ಯುವಕರು ತಲುಪ್ತಾ ಇದ್ದಾರೆ. ಅದು ಬಹಳ ಉತ್ತಮ ಕೆಲಸ ಮಾಡ್ತಾ ಇದೆ. ಮತ್ತು ನಮ್ಮ ಸ್ನೇಹಿತರಾದ ಮೇಘರಾಜು ಮತ್ತು ಆ ಅಲಿ, ಕೃಷ್ಣ, ನಮ್ಮ ಮಾಂತೇಶ್, ನಮ್ಮ ಎಲ್ಲ ಯುವಕರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಬಹಳ ಒಳ್ಳೆಯದು. ಈ ಒಂದು ವಿಚಾರಗಳು ಮುಂದುವರಿಸ್ತಾ ಇರೋದು ಬಹಳ ಮುಖ್ಯ. ಯಾಕಂದರೆ ನಮಗೆ ಉತ್ತಮ ಸಮಾಜದ ಕನಸು ಅನ್ನೋದು ನಮ್ಮೆಲ್ಲರಲ್ಲೂ ಇದೆ. ಆದರೆ ಈ ಭೀಮ್ ಆರ್ಮಿ ತಂಡ, ಈ ಮೇಘರಾಜ್ ನಾಯಕರ ತಂಡ ಅನ್ನೋದು ಉತ್ತಮ ಸಮಾಜ ಅನ್ನೋದು ಏನು ಅನ್ನೋ ಪ್ರಶ್ನೆ ಬರುತ್ತೆ. ಅದೇ ಒಂದು ಸಮ ಸಮಾಜ. ಉತ್ತಮ ಸಮಾಜ ಅಂದರೆ ಎಲ್ಲಿ ನಾವು ಚಂದ್ರಾಯನ್ಗೆ ಹೋಗೋದು, ಮಂಗಳಾಯನ್ಗೆ ಹೋಗೋದು, ಅಥವಾ 10 ಲೇನ್ ಹೈವೇ ಮಾಡಿಕೊಂಡು ಈ ರೀತಿ ಬುಲೆಟ್ ಟ್ರೈನ್ಗಳಿಂದ ಉತ್ತಮ ಸಮಾಜ ಆಗಲ್ಲ. ಒಂದು ಸಮಾನತೆಯ ಸಮಾಜ, ಒಂದು ಸಮ ಸಮಾಜ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು, ಅದೇ ನಮ್ಮ ಸಂವಿಧಾನದ ಪೀಠಿಕೆ, ಅದೇ ನಮ್ಮ ಭಾರತದ ಪರಿಕಲ್ಪನೆ. ಸೊ ಆ ನಿಟ್ಟಿನಲ್ಲಿ ಅಂಥ ಒಂದು ಕೆಲಸ ಮಾಡಿದ್ರೆ ನಾವೆಲ್ಲ ಮುಂಚೂಣಿಯಲ್ಲಿ ಮುಂದುವರಿಸಬೇಕು. ಮತ್ತು ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ನನಗೆ ಭಾಳ ಇಷ್ಟವಾದ ಒಂದು ವಿಚಾರ. ಮತ್ತು ಈ ನಮ್ಮ ಇತಿಹಾಸಗಳನ್ನು, ಏನು ನಮ್ಮ ಮುಚ್ಚಾಕಿದ ಇತಿಹಾಸಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಎತ್ತಿ ಹಿಡಿತಾರೆ, ನಾವು ಕೂಡ ಅದನ್ನೇ ನಾವು ಮಾಡ್ತಾ ಹೋಗ್ಬೇಕು. ಯಾಕೆ ಇದನ್ನ ಆಚೆ ತಂದರು, ಈ ವಿಚಾರದಲ್ಲಿ ಏನಿದೆ, ಇದನ್ನ ಏನು ಸತ್ವ ಅನ್ನೋ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ನಮಗೆ. ನೋಡಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅನ್ನೋದು 1818ರಲ್ಲಿ 500ರಿಂದ 800 ಮಹಾರ್ ಸೈನಿಕರು 2000ದಿಂದ 28,000 ಪೇಶ್ವೆ ಸೈನಿಕರ ಮೇಲೆ ಯುದ್ಧ ಮಾಡಿ ಗೆಲ್ತಾರೆ. ನಮಗೆ ಇವತ್ತಿನ ದಿನನೂ ಸಹ ಯುದ್ಧಗಳಿದೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಥರ ಶಸ್ತ್ರಾಸ್ತ್ರ ಬಳಸೋದಲ್ಲ, ಖಡ್ಗ ಬಳಸೋದಲ್ಲ, ಬಾಂಬು ಬಂದೂಕ ಬಳಸೋದಲ್ಲ. ನಮ್ಮ ಯುದ್ಧಗಳು ಒಂದು ಉತ್ತಮ ಸಮಾಜಕ್ಕೋಸ್ಕರ, ಸಂವಿಧಾನದ ಪೀಠಿಕೆಗೋಸ್ಕರ ನಾವು ಯುದ್ಧ ಮಾಡ್ತಾ ಇದ್ದೀವಿ. ಈ ಯುದ್ಧಗಳು ಯಾವುದ್ರ ಜೊತೆ ನಮಗೆ ಬೇಕಾಗತ್ತೆ ಅಂದರೆ, ನಮಗೆ ವೈಚಾರಿಕತೆ, ಬೌದ್ಧಿಕತೆ, ನಮಗೆ ನೈತಿಕತೆ, ಧೈರ್ಯ, ನಮಗೆ ಶಿಸ್ತು, ನಮ್ಮ ಆ ಪ್ರಾಮಾಣಿಕತೆ, ಈ ವಿಚಾರಗಳೇ ನಮಗೆ ಅಸ್ತ್ರಗಳಾಗಿದ್ದಾವೆ. ಸೊ ಈ ವಿಚಾರಗಳು ನಾವು ಮುಂದಿಟ್ಕೊಂಡು ನಾವು ನಮ್ಮ ಒಂದು ಅಹಿಂಸಾತ್ಮಕವಾದ ಯುದ್ಧ, ಯಾಕಂದರೆ ಇಲ್ಲಿ ಸೇರಿರೋ ಎಲ್ಲ ಸಂಘಟಿತರು ಅಹಿಂಸಾ ಮಾರ್ಗದ ಯೋಧರು ನೀವೆಲ್ಲ. ಈ ವಿಚಾರಗಳನ್ನ ನಾವು ಮುಂದುವರಿಸ್ತಾ ಹೋಗ್ಬೇಕು, ಸಮ ಸಮಾಜದ ವಿಚಾರ. ಮತ್ತು ನಾವೆಲ್ಲ ಎಷ್ಟೋ ಸರಿ ಜೈ ಭೀಮ್ ಅಂತೀವಿ. ಜೈ ಭೀಮ್ ಅಂದರೆ ಅದು ಭೀಮರಾವ್ ಅಂಬೇಡ್ಕರ್ ಅಲ್ಲ. ಅದು ಜೈ ಭೀಮ್ ಎಲ್ಲಿಂದ ಬರುತ್ತೆ ಅಂದರೆ ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂದರ್ಭದಲ್ಲಿ ಮಹಾ ಸೈನಿಕರು ಭೀಮಾ ನದಿ ದಾಟ್ತಿರುವಾಗ ಉತ್ತೇಜನ ಪಡೆಯೋಕ್ಕೋಸ್ಕರ ಜೈ ಭೀಮ್ ಅಂತ ಘೋಷಣೆ ಕೊಡ್ತಾರೆ. ಆ ಜೈ ಭೀಮ್ 1818ರಿಂದ ಮತ್ತು ಇವತ್ತಿನ ದಿನ, ಯಾಕಂದರೆ ಬಾಬಾ ಸಾಹೇಬ್ರ ಕಾಲದಲ್ಲೂ ಕೂಡ ಇಲ್ಲಿ ತಮಿಳುನಾಡಿನಲ್ಲಿ ಬೇರೆ ಬೇರೆ ಕಡೆ ಜೈ ಭೀಮ್ ಅಂತ ಪತ್ರಿಕೆಗಳಿತ್ತು. ಬಾಬಾ ಸಾಹೇಬ್ರು ಯಾವತ್ತು ನನ್ನನ್ನು ಒಂದು ರೀತಿ ಹೊಗಳಬೇಕು ಅಂತ ಇಷ್ಟಪಟ್ಟಿರೋ ಮನುಷ್ಯರಲ್ಲ, ನನ್ನನ್ನು ಪೂಜಿಸಬೇಡಿ, ನನ್ನನ್ನು ಓದಿ ಅಂತ ಹೇಳಿರೋ ಮನುಷ್ಯರು. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತಿನ ಜೈ ಭೀಮ್ ಅಂದಾಗ ಅದು ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಒಂದು ದೊಡ್ಡ ಮಟ್ಟದ ಕೂಗು. ನಮಗೆ ಏನಾಗಿದೆ ಅಂದರೆ 10,000 ವರ್ಷ, ಇದು 10 ವರ್ಷದ ಹೋರಾಟ ಅಲ್ಲ, ಇದು ಕೇವಲ ಕೆಲವು 300 ವರ್ಷ ಅಥವಾ 1000 ವರ್ಷದ ಹೋರಾಟ ಅಲ್ಲ. 10ರಿಂದ 12,000 ವರ್ಷಗಳಿಂದ ಯಾವಾಗಿಂದ ನಾವು ಕಾಡಿಂದ ನಾಡಿಗೆ ಬಂದ್ವೋ, ಯಾವಾಗಿಂದ ನಾವು ಆದಿವಾಸಿಗಳಾಗಿ ಕೃಷಿ ಶುರು ಮಾಡ್ಕೊಂಡ್ವೋ, ಆವಾಗಿಂದ ಅಸಮಾನತೆ ಶುರುವಾಗಿದೆ. ಮೊದಲನೇ ಅಸಮಾನತೆ ನಮ್ಮ ಪುರುಷ ಪ್ರಧಾನದ ವ್ಯವಸ್ಥೆ, ಅದಾದ್ಮೇಲೆ 3,500 ವರ್ಷದ ವರ್ಣಾಶ್ರಮ ಮತ್ತು ಒಂದು ಬ್ರಾಹ್ಮಣ್ಯದ ವ್ಯವಸ್ಥೆ, 300-400 ವರ್ಷದ ಬಂಡವಾಳಶಾಹಿ ವ್ಯವಸ್ಥೆ, ಎಷ್ಟೋ ಭಾಷೆಯ ತಾರತಮ್ಯ, ಧಾರ್ಮಿಕ ತಾರತಮ್ಯ, ಈ ರೀತಿ ಒಂದರ ಮೇಲೆ ಒಂದು ಅಸಮಾನತೆಗಳು ಬಂದು ಒಂದು ತಾಳೆಗರಿ ಥರ ಪೋಣಿಸ್ಕೊಂಡು ಹೆಣ್ಕೊಂಡ್ಬಿಟ್ಟಿದೆ. ಸೊ ನಮಗೆ ಬಹಳ ಮುಖ್ಯವಾಗಿ ನಮ್ಮ ಶತ್ರು ಯಾರಿರಬೇಕು ಅಂದರೆ, ನಮ್ಮ ಶತ್ರು ಇರಬೇಕಂದ್ರೆ ಅಸಮಾನತೆಯ ವ್ಯವಸ್ಥೆ ಹೊರತು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ವರ್ಗದವರಲ್ಲ, ಯಾವ ಪಕ್ಷದವರು ಅಲ್ಲ. ನಮ್ಮ ಶತ್ರು ಇರೋದು ಅಸಮಾನತೆಯ ವ್ಯವಸ್ಥೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶತ್ರು, ಅದೇ ತಂದೆ ಪೆರಿಯಾರ್ ನಮ್ಮ ಶತ್ರು, ಅದೇ ನಮ್ಮ ಶತ್ರು ಆಗಬೇಕು. ಮತ್ತು ನಮಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂದರ್ಭದಲ್ಲಿ ನಮಗೆ ಅದು ಏನು ನಡೆದಿದೆ ಅಂದರೆ ಬಹಳ ಮುಖ್ಯವಾಗಿ ನಾನು ಕುತೂಹಲದಿಂದ ನಾನು ನೋಡ್ತಾ ಇದ್ದೆ, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ 1818ರಲ್ಲಿ ಇದು ನಡೆಯುತ್ತೆ, 1900 ಅದನ್ನು ಆಚೆ ತರ್ತಾರೆ ಅನ್ನೋ ನನಗೆ ಪ್ರಶ್ನೆ ಇತ್ತು.